ಓಕೆ, ನಮ್ಮ ಸಿನಿಮಾನ ಬೆಳೆಸೋದು ಎಲ್ಲ ನಿಮ್ಮ ಕೈಲಿದೆ ಸರ್. ಜಾಸ್ತಿ ನಾನೇನು ಮಾತಾಡೋಕೆ ಹೋಗಲ್ಲ. ಕ್ವಶನ್ ಇದ್ರೆ ಕೇಳಿ ಸರ್, ಹೇಳ್ತೀನಿ.
ಮಾಜರ್ ಅಂತ ಟೈಟ್ಲ್ ಇಟ್ಟಿದ್ರಲ್ಲ, ಎಷ್ಟು ರಿಸರ್ಚ್ ಮಾಡಿದಿರಿ ಈಗ Rape cases ಎಲ್ಲ ಎಷ್ಟಾಗಿದೆ?
Yes sir. Yes sir. Yes sir. ಸುಮಾರು ಈಗ ನಿರ್ಭಯ ಕೇಸ್ ಇರ್ಬೋದು, ಸುಮಾರು ಒಂದು ನಾಲ್ಕೈದು ಕೇಸ್ಗಳನ್ನ ಸ್ಟಡಿ ಮಾಡಿದ್ದೀವಿ. ಅದ್ರ ಜೊತೆಗೆ ಏನು ನಾನು ಒಂದು ಒಂದು ಒನ್ಲೈನ್ ಇಟ್ಕೊಂಡು ಈಗಿನ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಹೆಣ್ಣಿನ ಮೇಲೆ ಯಾವ ಥರ ದೌರ್ಜನ್ಯ ನಡೀತಾ ಇದೆ, ಅದರ ವಿರುದ್ಧ ಈಗ ಫಾರ್ ಎಕ್ಸಾಂಪಲ್ ಪಬ್ಲಿಕ್ಕಲ್ಲೇ ಇಂಥ ನನ್ನ ಮಕ್ಕಳನ್ನ ಪಬ್ಲಿಕ್ಕಲ್ಲಿ ಬೆಂಕಿ ಹಾಕಿ ಸುಡ್ಬೇಕು ಅಂತ ಜಸ್ಟ್ ಒಂದು ಮಾತುಗೂ ಹೇಳ್ತಾ ಇರ್ತಾರೆ. ಅದನ್ನ ನೀವು ಈ ಸಿನಿಮಾದಲ್ಲಿ ನೋಡ್ತೀರಾ ಸರ್?
ಅಲ್ಲ, ಅದಕ್ಕೇನಾದ್ರು ಪರಿಹಾರ ಸೊಲ್ಯೂಷನ್ ಇದೆಯಾ ಏನಾದ್ರು?
ಸರ್, ಸೊಲ್ಯೂಷನ್ ಅಂದ್ರೆ ನಮ್ಮ ಮನಸ್ಥಿತಿನೇ ಸೊಲ್ಯೂಷನ್. ಪ್ರತಿಯೊಬ್ಬ ಮನುಷ್ಯ ಎಲ್ಲಿ ಚೇಂಜ್ ಆಗ್ತಾನೆ ಅಂದ್ರೆ ತನ್ನ ಮನಸ್ಸಿಂದಾನೇ ಚೇಂಜ್ ಆಗ್ತಾನೆ. ಆ ಚೇಂಜಸ್ ಒಳ್ಳೇದು, ಒಳ್ಳೆ ರೀತಿಲೂ ನಾವು ಅವ್ರನ್ನ ಚೇಂಜ್ ಮಾಡ್ಬೋದು, ಕೆಟ್ಟ ರೀತಿನೂ ಇರುತ್ತೆ. ಬಟ್ ಅದನ್ನ ಮಾಡಿದ್ರೆ ಅವ್ರು ಚೇಂಜ್ ಆಗೋದು. ಈ ರೀತಿ ಇರುತ್ತೆ ಸರ್.
ಹೆದರಿಕೆ ಹುಟ್ಟಿಸ್ಬೇಕು.
ಆ ಹೆದರಿಕೆ ಅಂತಲ್ಲ ಸರ್, ಈಗ ಯಾವುದೇ ಒಂದು ವಿಷಯ ಅಂದ್ರೆ ಒಬ್ಬ ಮನುಷ್ಯನಿಗೆ ಅವನು ಹೆದರಿಕೆನೆ ಕೆಟ್ಟದು ಅಂತ ಬಂದಾಗ ಅದು ಎದುರಿಸೋದೇನೆ. ಬಟ್ ಹಂಗೆ ಬಿಟ್ಬಿಟ್ರೆ ಅದು ಬೇರೆ ಸಮೇತ ಬಿಟ್ಟು ಅಂದ್ರೆ ಅದು ಮರ ಆಗಿ ಬೆಳೆದ್ಬಿಡುತ್ತೆ. ಬೇರೆಲ್ಲ ಇದ್ದಾಗಲೇ ಅದನ್ನ ತೆಗೆದಾಕ್ಬಿಡ್ಬೇಕು. ಆ ರೀತಿ ಸಬ್ಜೆಕ್ಟ್.
ಅಲ್ಲ, ಅದು ತೆಗೆಯುವಂಥ ವಿಚಾರ ಹೇಳಿದ್ದೀರಾ ನಾನು ಹೇಳ್ತಾ ಇರೋದು.
Yes sir.
ತೆಗೆಯುವಂಥ ವಿಚಾರ ಹೇಳಿದ್ದೀರಾ ಅಂತ ಬೇರೆ
ಹಾಂ. ಹಾಂ, ಹೇಳಿದೀವಿ ಸರ್, ಹೇಳಿದೀವಿ. ಆ ಥರ ಒಂದು ಸುಮಾರು ನಾಲ್ಕೈದು ಸೀನ್ ಬರುತ್ತೆ. ಅದಕ್ಕೆ ಸೆನ್ಸಾರ್ನವರು ಸಹ ಎಷ್ಟು ಬೇಕು, ಜನ ಎಷ್ಟು ನೋಡಬೇಕು, ಅದನ್ನ ಮಾಡಿದ್ದಾರೆ ಸರ್. ಎ ಸರ್ಟಿಫಿಕೇಟ್ ಬಂದಿದೆ ಸರ್. ಹಾಂ
ರಿಲೀಸ್
ಸರ್, 15ನೇ ತಾರೀಕು ಬರ್ತಾ ಇದೀವಿ ಸರ್. ಮತ್ತೆ ನಮ್ಮ ಇಷ್ಟಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪ್ರೊಡ್ಯೂಸರ್ ಸರ್ ಮುರುಗನ್ ಸರ್.
ಮೊಬೈಲ್ ಮುಗಿಯೋವರೆಗೂ ಓಡಾಡಬೇಡಿ.
ನಮ್ಮ ಈ ಸಿನಿಮಾಗೆ ಏನು ಬೇಕು ಎಲ್ಲವನ್ನು ಸಹ ಅವರು ಒದಗಿಸಿದ್ದಾರೆ. ಇನ್ನು ಆರ್ಟಿಸ್ಟ್ ಲೆಕ್ಕಕ್ಕೆ ಬಂದಾಗ ನಮಗೆ ನಮ್ಮ ರಂಜು ಆಗಿರ್ಬೋದು, ನಮ್ಮ ಅಣ್ಣ ಶ್ರೀಹಾನ್ ದೀಪಕ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಸಂಭ್ರಮ ಗೌಡ ಆಗಿರ್ಬೋದು, ರಾಜು ಆಗಿರ್ಬೋದು, ಅಜಯ್ ಅವರಾಗಿರ್ಬೋದು, ನಮ್ಮ ಗೀತಾ ಅವರು ಕೋರಿಯೋಗ್ರಫಿ ಸುಮಾರು ಒಂದು 250 ಜನ ಕೋರಿಯೋಗ್ರಫಿ ಒಂದು ಸಾಂಗಲ್ಲಿ, ಹೋಳಿ ಸಾಂಗ್ ಬರುತ್ತೆ, ಆ ಸಾಂಗನ್ನು 250 ಜನ ಡ್ಯಾನ್ಸರ್ಸನ್ನು ಹಾಕಿ ತುಂಬ ಚೆನ್ನಾಗಿ ಅದು ಮೂಡ್ ಬಂದಿದೆ. ಅದ್ರ ಜೊತೆಗೆ ಎಲ್ಲ ನಮ್ಮ ಕ್ಯಾಮ್ರಾಮನ್ ಸಹ ಜಗನ್ ಬಾಬು ಅವರಾಗಿರ್ಬೋದು, ಆಮೇಲೆ ನಮ್ಮ ವಿನಯ್ ಆಗಿರ್ಬೋದು, ಆಮೇಲೆ ಗಗನ್ ಆಗಿರ್ಬೋದು, ಎಲ್ಲರೂ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆಮೇಲೆ ನಮ್ಮ ಉಗ್ರಂ ರವಿ ಅವರು ಅಷ್ಟೇ, ತುಂಬಾ ಹಳೆ ಪರಿಚಯ ನನಗವರು. ನಾನು ಮಾಡಿರೋ ಇದು ನಂದು ಎರಡನೇ ಚಿತ್ರ ಆದ್ರೂ ಸಹ ಫಸ್ಟ್ ಇದೇ ಮೂವಿ ರಿಲೀಸ್ ಆಗ್ತಾ ಇದೆ. ಅದು ಬೇರೆ, ಇನ್ನೊಂದು ಸಿನಿಮಾ ಅದು ನೆಕ್ಸ್ಟ್ ಮಂತ್ ಬರುತ್ತದು, ಅದ್ರ ಬಗ್ಗೆ ಮಾತಾಡೋಣ ಸರ್. ಸದ್ಯಕ್ಕಿದ್ದು ಅಷ್ಟೇ ಸರ್.
ನೀವು ಆ್ಯಕ್ಟ್ ಮಾಡಿದ್ರಲ್ಲ, ನಿಮ್ದೇನು ಪಾತ್ರ ಅದು?
ಎಸ್ ಸರ್, ನಾನು ಸೇಮ್ ಸರ್, ಆ ಗ್ಯಾಂಗಲ್ಲಿ ನಾನು ಒಬ್ಬ sir.
Gang leader.
Yes sir.
Local ಅಂತ ಯಾಕೆ ಇಟ್ಕೊಂಡ್ರಿ ನೀವು? ಯಾವಾಗಿಂದ?
ಸರ್, ಇದಕ್ಕೆ ಆನ್ಸರೇ ಸಿಗ್ತಾ ಇಲ್ಲ ಸರ್ ನನಗೂ. ಎಲ್ಲ ಹುಡುಗರು ಸ್ವಲ್ಪ ನಾನು ಬೆಳೆದಿದ್ದ ರೀತಿ ಹಂಗೆ, ಹಂಗಂತ ಕೆಟ್ಟದು ಅಲ್ಲ,
ಇಲ್ಲ, ಅವ್ರ ಮಾತಲ್ಲೇ ಗೊತ್ತಾಗುತ್ತೆ ಎಷ್ಟು ಲೋಕಲ್.
ಹಂಗಂತಲ್ಲ ಸರ್, ಎಲ್ಲ ರೀತಿಲೂ ಒಳ್ಳೆ ರೀತಿಲೇ ಇದು ಮಾಡಿ
ಈ ಪೊಲೀಸಿಂದ ಏನಾದ್ರು ಇನ್ಪುಟ್ಸು, ಅವರಿಂದ ಏನಾದ್ರು ಮಾಹಿತಿ ತಗೊಂಡು ಇದು ಮಾಡಿದ್ರೆ
ಸರ್. ನನಗೆ ಗೊತ್ತಿರೋ ಒಂದು ಇಬ್ರು ಮೂರು ಜನ ಪೊಲೀಸ್ ಹತ್ರ ನಾನು ಇದನ್ನ ಮಾತಾಡಿನೇ ಒಂದು ಟೈಟ್ಲಿಂದ ಇರ್ಬೋದು, ನಿಮ್ಗೆ ಮಾಜರ್ ಅನ್ನೋ ಒಂದು ಟೈಟ್ಲಿಂದನೂ ಸಹ ಅವ್ರ ಹತ್ರ ನಾನು ಚರ್ಚೆ ಮಾಡಿನೇ ಎಲ್ಲ ಮಾಡಿರೋದು ಸರ್. ಎಷ್ಟು ಸಾಧ್ಯವಾಗುತ್ತೋ ಒಂದು ತಕ್ಕ ಮಟ್ಟಿಗೆ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ ಸರ್.
ಫೀಲ್ಡ್ ಆಗಿ
ಸರ್ ಸರ್ ಅದೇ ಡ್ಯೂರೇಷನ್ ಬಂದು ನಿಮಗೆ 1 hour 54 minutes ಏನೋ ಬರುತ್ತೆ ಸರ್. ಇದು ಟ್ರೇಲರಲ್ಲಿ ನಿಮ್ಗೆ ಅಷ್ಟು ಇದಿದೆ, ಸಿನಿಮಾದಲ್ಲಿ ಎಲ್ಲಿಗೆ ಯಾವ ಸೀನ್ಗೆ ಏನು ಬೇಕೋ ಅದು ಮಾಡಿದ್ದೀವಿ ಸರ್.
ಸರ್, ಸಾಂಗ್ಸ್ ಬಗ್ಗೆ ಹೇಳಿದರೆ ಸಾಂಗ್ಸ್ ಎಷ್ಟಿದೆ? ಫೈಟ್ಸು ಅಥವಾ ಲಿರಿಕ್ಸ್?
ಸರ್, ಇದು ಸಾಂಗ್ ಬಂದು 4 ಸಾಂಗ್ ಇದೆ ಸರ್. ಒಂದು ಹೋಳಿ ಸಾಂಗ್ ಇದೆ, ಇನ್ನೊಂದು ರೊಮ್ಯಾಂಟಿಕ್ಕು, ಮೆಲೋಡಿ, ಮತ್ತು ನಮ್ಮ ಹುಚ್ಚ ವೆಂಕಟ್ ಅವ್ರು ಆಡಿದ್ರು ಸಾಂಗು. ಅದು ಸ್ವಲ್ಪ ಈಗಿನ ಜನ್ರೇಷನ್ಗೆ ಯಾವ ಥರ ಈ gang total story over all ಅದರಲ್ಲಿ ನಾವು ಮೀನಿಂಗ್ ಇದು ಬರ್ತದೆ.
ನನ್ನ ಹೆಸರು ಅಜಯ್ ಶರ್ಮಾ. ಈ ಮಾಜರ್ ಅನ್ನೋ ಚಿತ್ರಕ್ಕೆ ಲೋಕಲ್ ಲೋಕಿ ಅವರು ನನ್ನ ಆಯ್ಕೆ ಮಾಡಿಕೊಂಡಾಗ ನಂಗೆ ಬಹಳ ಸಂತೋಷ ಆಯಿತು. ಇದು ನನ್ನ ಮೊದಲನೇದು, ನಾನು ಆ್ಯಕ್ಟ್ ಮಾಡಿದಾಗ ನನ್ನ ಮೊದಲನೇ ಸಿನಿಮಾ ಆಗಿತ್ತು. ತದನಂತರ 2 ಸಿನಿಮಾ ರಿಲೀಸ್ ಆಗಿದೆ. ಮುರುಗನ್ ಸರ್ಗೆ, ಸಂಭ್ರಮ ಅವ್ರ ಜೊತೆ ನನ್ನ ಕಾಂಬಿನೇಷನ್ ಇದೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಬಹಳ ಡೇಸ್ ಇತ್ತು ನನ್ನ ರೋಲ್ಗೂ. ತುಂಬ ಡೆಡಿಕೇಶನ್ ಅನ್ನೋದನ್ನು ನಾನು ಈ ಟೀಮಲ್ಲಿ ಇದೆ ಅನ್ನೋದನ್ನು ನಾನು ಹೇಳ್ಬೋದು. ನನ್ನ ಪಾತ್ರ ಅಷ್ಟೇ ನನಗೆ ಗೊತ್ತಿರೋದ್ರಿಂದ ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಅಷ್ಟೇ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇಡೀ ಟೀಮ್ಗೂ ಆಲ್ the best ಅಂತ ಹೇಳ್ತೀನಿ. ತಮ್ಮೆಲ್ಲರ ಸಪೋರ್ಟು ಈ ಮೂವಿ ಮೇಲೆ ಇರಲಿ. Thank you very much.
ಎಲ್ಲ ಮಾಧ್ಯಮ ಸ್ನೇಹಿತರುಗಳಿಗೆ ನಮಸ್ತೆ. ನನ್ನ ಹೆಸರು ರಾಜು ಅಂತ. ಈ ಸಿನಿಮಾದಲ್ಲಿ ನಾನು ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಕೂಡ ಮಾಡಿದ್ದೀನಿ. ಸೊ ಎಲ್ಲ ಥರ ಸಪೋರ್ಟ್ ಕೊಟ್ಟಿರೋದು ನಮ್ಮ ಡೈರೆಕ್ಟರು ಲೋಕಿ ಸರ್, ಹಾಗೆ ಮುರುಗನ್ ಸರ್, ದೀಪು ಸರ್, ಸಂಭ್ರಮ ಮೇಡಮ್, ಉಗ್ರಂ ರವಿಜಿ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಏನು ಹೆಣ್ಣಿನ ಬಗ್ಗೆ ಶೋಷಣೆ ಏನು ನಡೀತಾ ಇದೆ, ಅದಕ್ಕೆ ಯಾವ ಥರ ಒಂದು ಪೊಲೀಸ್ ಇಲಾಖೆಯಿಂದ ಯಾವ ಥರ ಏನು ಸಮಸ್ಯೆ ಆಗುತ್ತೆ ಅನ್ನೋದನ್ನು ಏನೋ ತೋರಿಸೋ ಪ್ರಯತ್ನ ಮಾಡಿದ್ದೀವಿ. ಹೀಗೆಲ್ಲ ಒಂದು ಸಪೋರ್ಟ್ ಕೊಟ್ಟು ಏನೋ ಸ್ವಲ್ಪ ಬೆಳೆಸಬೇಕು ಅಂತ ಎಲ್ಲರನ್ನು ಕೇಳ್ಕೊತೀವಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಈಗಷ್ಟೇ ಟ್ರೇಲರ್ ನೋಡಿದ್ವಿ. ಅದನ್ನು ನೋಡೋದಕ್ಕೆ ಒಂಥರ ಕಷ್ಟ ಆಗ್ತಾಯಿತ್ತು ನನಗೆ. ಇನ್ನು ಅದನ್ನು ರಿಯಲ್ ಆಗಿ ಅನುಭವಿಸಿರೋರ ಹೆಣ್ಮಕ್ಳ ಕಷ್ಟ, ಅದರ ಕ್ರೂರತೆ ಹೆಂಗಿರುತ್ತೆ ಅಂತ ನಮಗೆ ನೆನ್ಸ್ಕೊಳ್ಳೋಕ್ಕೂ ಭಯ ಆಗುತ್ತೆ. ಕಾನೂನು ಎಷ್ಟೇ ಶಿಕ್ಷೆ ಕ್ರಮ ಕೈಗೊಳ್ತಿದ್ರು, ಎಷ್ಟೇ ಹೋರಾಡ್ತಿದ್ರು, ಕೊಲೆ, ಸುಲಿಗೆ, ಅತ್ಯಾಚಾರ ಅನ್ನೋದು ನಿಲ್ತಿಲ್ಲ. ಅದು ನಿಲ್ಲಬೇಕು, ಅದು ಎಂಡ್ ಆಗಬೇಕು ಅನ್ನೋದು ಎಲ್ಲರ ಕೋರಿಕೆ.
ಲೈಫಲ್ಲಿ ಒಂದು ಏನೋ ಒಂದು ಅಚೀವ್ಮೆಂಟ್ ಎಲ್ರಿಗೂ ಒಂದು ಕನಸಿರುತ್ತೆ. ಆ ಥರ ನನಗೂ ಒಂದು ಕನಸು ಏನಂದರೆ ಒಂದು ಮೂವಿ, ಅದು ಏನಾಗುತ್ತಾ ಅದು ಆಮೇಲೆ, ಬಟ್ ಮಾಡೋಣ ಅಂತ ಒಂದು ಇದಿತ್ತು. ಅದಕ್ಕೋಸ್ಕರ ಲೋಕಿ ಬಂದು ಅವಾಗ ಸಿಕ್ಕಿದಾಗ ಮಾತುಕತೆ ಹಾಕಿ ಅದೇನೋ ನಾವು ಮಾಡಲೇಬೇಕು, ಅದು ಲಾಸ ಲಾಭ ಅದು ಆಮೇಲೆ ನೆಕ್ಸ್ಟ್ ಬಂತು. ಬಟ್ ಫ್ಯಾಷನ್ ಅನ್ನೋದು ಒಬ್ರಿಗೂ ಒಂದು ಮನೆ ಕಟ್ಟಬೇಕು ಅನ್ಸುತ್ತಾ ಇರುತ್ತೆ, ಒಬ್ರಿಗೂ ಬೇರೆ ಬೇರೆ ಕನಸಿರುತ್ತೆ. ಆ ಥರ ನನಗೊಂದು ಫ್ಯಾಷನ್ ಚಿಕ್ಕ ವಯಸ್ಸಿಂದ ಒಂದು ಮೂವಿ ಮಾಡ್ಸೋಣ ಅಂತ ಆ ಥರ ಮಾತುಕತೆ ಮಾಡಿ ಸ್ಟೋರಿ ಅಷ್ಟು ನಾನು ಕೇಳೋಕ್ಕೆ ಹೋಗಿಲ್ಲ, ಆಯ್ತು ಮಾಡೋಣ, ಮೂವಿ ಮೇಲೆ ಇರೋ ಫ್ಯಾಷನಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಸಾಧ್ಯವಷ್ಟು ಎಷ್ಟು ಮಾಡಬೇಕು ಅಷ್ಟು ನಾನು ಮಾಡಿಕೊಟ್ಟಿದ್ದೀನಿ, ಮಾಡಿದ್ದೀವಿ, ಒಂಥರ ಬಂದಿದೆ. ಮತ್ತು ಡ್ಯಾನ್ಸರು ಸೈಗೀತ ಅವರು 250 ಜನ ಡ್ಯಾನ್ಸರ್ ಕರ್ಕೊಂಬಂದು ಒಂದು ಒಳ್ಳೆ ಇದು ಹಾಕಿ ತುಂಬ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ದೊಡ್ಡ ಮೂವಿ ಯಾವ ಥರ ಇದೆಯಾ ಆ ಥರ ಫುಲ್ ಖರ್ಚು ಮಾಡಿ ಮಾಡಿಸಿದ್ದೀವಿ. ಅಂದರೆ ನಾವು ಬಾಹುಬಲಿ ಥರ ಥಿಂಕ್ ಮಾಡೋಕ್ಕೆ ಹೋದರೆ ಅದು ಬೇರೆ ಥರ ಕಾಣುತ್ತೆ, ಬಟ್ ನಮ್ಮ ಲೆವೆಲ್ ಮೂವಿ ಥರ ಥಿಂಕ್ ಮಾಡೋಕ್ಕೆ ಹೋದರೆ ನಿಮ್ಗೆ ಬೇರೆ ಥರ ಅನಿಸುತ್ತೆ, ಓಕೆ ಅನ್ನೋ ಥರ ನಿಮ್ಗೆ ಅನಿಸುತ್ತೆ. ನಮ್ಮ ಥಿಂಕಿಂಗ್ ಮೇಲೆ ಇರುತ್ತೆ. ಆ ಥರ ನಮ್ಮ ಲೆವೆಲ್ಗೆ ನೋಡ್ಕೊಂಡು ಮಾಡಿದ್ದೀವಿ. ಸಖತ್ತಾಗಿ ಫೈಟ್ ಇದೆ, ತುಂಬ ಸಖತ್ತಾಗಿ ಮಾಡಿದ್ದೀವಿ. ನೆಕ್ಸ್ಟು ಅದು ತೊಗೊಳ್ಳೋದು ಬಿಡೋದು ಅದು ಅವರವರ ಇದ್ರ ಮೇಲೆ ಖಂಡಿತ. Sir steel and cement ಇದೆ. ಹಾಂ, ಸಿಮೆಂಟು ಹ್ಞೂ ಸರ್ ಮಾಡಿದ್ದೀವಿ. ಅಲ್ಲ ಹೌದು ಸರ್, ಅಣ್ಣಾಮಲೈ ಇದೆ, ತುಂಬ ಇಷ್ಟ. ಡೈಲಾಗ್ ಇಟ್ಟರು ಇರಲಿ ಇಷ್ಟನ ಅದು, ಬಟ್ ಡೈಲಾಗ್ ಅನ್ನೋವಾಗ ನಾವು ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ, ಪೊಲೀಸ್ ಕ್ಯಾರೆಕ್ಟ್ರು. ಅದರಲ್ಲಿ ಅವರು ಒಂದು ಒಳ್ಳೆ ಒಂದು ಎಕ್ಸ್ಪೀರಿಯನ್ ಅವ್ರ ಮೇಲೆ ಒಂದು ಇದಿಟ್ಕೊಂಡು ಆ ಥರ ಮಾಡಿದ್ವಿ. ಬಟ್ ಆ್ಯಕ್ಟಿಂಗೇ ಬರಲ್ಲ ನನಗೆ, ಒಂಚೂರು ಬರಲ್ಲ. ಬಟ್ ಲೋಕಿನೇ ಇಟ್ಕೊಂಡು ಮಾಡಿಸು, ನೀನೇನಾದ್ರೂ ನೋಡೋಣ, ಹೆಂಗಾದ್ರೆ ಇರಲಿ ಮಾಡು, ಏನು ರಿಯಲ್ ಇದೆ ಹಂಗೆ ಮಾಡಿ ಅಂತ ಮಾಡಲ್ಲ ಅಂತ ನಾನು ತುಂಬ ಫೋರ್ಸ್ ಮಾಡಿ ಮಾಡಿಸಿದ್ದು, ಮಾಡಿಸಿ ಅಂತ ಮಾಡಿದ್ದೀವಿ. ಆ್ಯಕ್ಟಿಂಗು ಕನಸಾಯಿತು, ಪಿಕ್ಚರ್ ಮಾಡೋದು ಎರಡು ಕನಸು ಆಯಿತು. ನೆಕ್ಸ್ಟು ಅದು ಏನಾಗುತ್ತೆ ಆಮೇಲೆ ಮುಂದಕ್ಕೆ ನಾನು ನೋಡೋಣ.
ಜೈ ಓಂ ನಮಃ ಶಿವಾಯ. ಎಲ್ಲ ಬಂದಿರೋ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ಮೊದಲಿಗೆ ನಮ್ಮ ಲೋಕಲ್ ಲೋಕಿ ಸರ್, ಅವ್ರು ಯಾವ ಥರ ಹಿಂಸೆ ಕೊಡ್ತಾರಂದರೆ ಸುಮಾರು ಒಂದು ನೈಟು 2 ಗಂಟೆ 3 ಗಂಟೆ ಇರುತ್ತೆ ಸರ್, ಮಧ್ಯರಾತ್ರಿಯಲ್ಲಿ ಫೋನ್ ಮಾಡ್ತಾರೆ, ಜಿ ಈ ಥರ ಒಂದು ಸಾಂಗ್ಸ್ ಮಾಡಿದ್ದೀರಿ, ದಯವಿಟ್ಟು ನಾಳೆ ಬಂದು ಮಾಡಿಕೊಡಿ ಅಂತ. ಅವ್ರದ್ದು ಸುಮಾರು ಒಂದು 3 ಫಿಲಮ್ಮು, 3-4 ಫಿಲಮ್ ಆಯಿತು. ಮೊನ್ನೆ ಒಂದು ಓಂ ಸಖತ್ ರಿಸ್ಕ್ ಅಂತ ಒಂದು ಶಿವಮ್ ಸಾಂಗ್ಸ್ ಮಾಡಿದ್ರಿ. ಸೊ ಭಾಳ ಖುಷಿ ಆಯ್ತು ಅದು. ಯಾಕಂದರೆ 125 ವರ್ಷ 111 ವರ್ಷ ಕುಂಭಮೇಳ ಅಂತ ಗೋದಾವರಿ ಪುಷ್ಕರ್ಣದಲ್ಲಿ ಅದರಲ್ಲಿ ಒಂದು ಶಿವ ಸಾಂಗ್ಸ್ ಮಾಡಿದ್ರು, ಭಾಳ ಖುಷಿ ಆಯಿತು ಸರ್. ಮತ್ತು ಇದು ಈ ಮಾಜರ್ ಫಿಲಮಲ್ಲಿ ನನಗೆ ಅಂಬರೀಷ್ ಅಣ್ಣ ಅವ್ರದ್ದು ಒಂದು ಹಾಡು ಭಾಳ ಇಷ್ಟ ಆಯಿತು, ಗೊಂಬೆ ಆರ್ಸೋನ್ ಅಂತ.
ಸರ್, ಇದರಲ್ಲಿ ಒಂದು ಸಾಂಗ್ಸ್ ಮಾಡಿದ್ದೀರಿ ಬುಡುಬುಡಿಕೆ ತಗೊಂಡು. ನಾನು ಅದು ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಸೊ ಹೆಣ್ಮಕ್ಳಿಗೆ ಯಾವ ಥರ ಇದಾಗುತ್ತೆ. ಸೊ ನಾನು ಇಲ್ಲಾಂದ್ರೂ ಯಾಡು ಎಲ್ಲರ ಮನಸ್ಸಲ್ಲಿ ನಿಲ್ಲುತ್ತಂತ ಅನ್ಕೊಂಡಿದ್ದೀನಿ ಸರ್. ಆಮೇಲೆ ಒಂದು 3 ಗಂಟೆ ಇತ್ತು, ಫುಲ್ಲು ಜ್ವರ ಈ ಸಾಂಗ್ಸ್ ಮಾಡಬೇಕಾದ್ರೆ. ಜಿ ನನ್ನ ಹತ್ರ ಆಗ್ತಾ ಇಲ್ಲ ಅಂತ ಮಾರು ಇರೋ ಬೆಟ್ಟಗಳೆಲ್ಲ ಹತ್ತಿಸಿ ಚೆನ್ನಾಗಿ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಸರ್. ಎಲ್ಲರೂ ಸೇರಿ ಟೀಮ್ ವರ್ಕ್ ಆಗಿ ಮಾಡಿದ್ದೀರಿ. ದಯವಿಟ್ಟು ನಮ್ಮ ಕನ್ನಡ ಚಿತ್ರವನ್ನು ಬೆಳೆಸಿ. ಎಲ್ಲರೂ ಬರ್ತಾರೆ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ನೋಡೋಕ್ಕೆ. ಸೊ ನಾವು ಪ್ರತಿಯೊಂದು ಕಂಟೆಂಟ್ ಕೊಟ್ಟರೆ ಎಲ್ಲರೂ ಬಂದು ನೋಡ್ತಾರೆ ಸರ್. ಜೈ ನಮಃ ಶಿವ.
ಪ್ರೆಸ್ ಅವ್ರಿಗೂ ನಮಸ್ಕಾರ. ನಾನು ಲೋಕಿ ಸುಮಾರು ವರ್ಷದಿಂದ ಪರಿಚಯ. ಸೊ ಲೋಕಿ ಒಂದು ಕಾನ್ಸೆಪ್ಟ್ ಹೇಳಿದ್ರು, ಸರ್ ಈ ಥರ ರಾ ಫುಟೇಜಲ್ಲೇ ಇರುತ್ತೆ ಸಿನಿಮಾ ಅಂತ. ಸೊ ಅದನ್ನು ತುಂಬ ಚೆನ್ನಾಗಿ ಒಂದು ಮೂಡ್ ಮಾಡಿ ನಾವು ಮಾಡಿದ್ದೀವಿ. ಸರ್, ನನ್ನ ಹೆಸರು ಜಗನ್ ಬಾಬು ಅಂತ ಸರ್, ಕ್ಯಾಮ್ರಾಮ್ಯಾನ್ ವರ್ಕ್ ಮಾಡ್ತಾರೆ. ಇಲ್ಲೇ ಕನ್ನಡ, ತಮಿಳು ಎಲ್ಲ ಮಾಡ್ತಾ ಇದ್ದೀನಿ. ಲೋಕಿದ್ದು ಇದು ಎರಡನೇ ಸಿನಿಮಾ ಮಾಡ್ಕೊಡ್ತಾ ಇರೋದು ನಾನು. ಬಟ್ ಪ್ರೊಡ್ಯೂಸರ್ ಅಷ್ಟೇ, ಒಂದು ಹೋಲಿ ಸಾಂಗ್ ಅಂತ ಮಾಡಿದ್ರು, ಅದಕ್ಕೆ ಗೀತಾ ಮಾಸ್ಟ್ರು ಅದಕ್ಕೆ. ಸೊ ಸಾಂಗಿಗೆ ಏನು ಬೇಕೋ ಅದನ್ನು ಅಷ್ಟು ಜಿಮ್ಮಿ ಜಿಪ್ಪು ಕ್ರೈಮ್ ಎಲ್ಲ ಸುಮಾರು ಬಣ್ಣಕ್ಕೆ ನಮಗೆ ಒಂದು 1 ಲಕ್ಷ ರೂಪಾಯಿವರೆಗೆ ಖರ್ಚು ಮಾಡಿದ್ರು ನಮಗೆ. ಸುಮಾರು ರಿಚಾಗಿ ಮಾಡಿದ್ದೀವಿ ಸಾಂಗ್ಸ್ ಆಗಲಿ ಎಲ್ಲ ಆಗಲಿ. ಸೊ ಇದನ್ನೆಲ್ಲ ನೀವು ನಮಗೆ ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಈ ಸಿನಿಮಾನ ಸ್ವಲ್ಪ ಹೈಪ್ ಮಾಡಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಒಂದು ರಿಕ್ವೆಸ್ಟ್, ಕನ್ನಡ ಸಿನಿಮಾನ ಬೆಳೆಸಿ ದಯವಿಟ್ಟು. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಈ ಸಿನಿಮಾಗೆ ಬಂದಿದ್ದು ಲೋಕಿ ಅವ್ರ ಹತ್ರ. ಹಿಂಗೆ 2 ಮಂತ್ಸ್ ಒಂದ್ಸರಿ ಹಿಂಗೆ ರಿಹರ್ಸಲ್ ಮಾಡ್ತಾ ಇರ್ಬೇಕಾದ್ರೆ ಅದು ಮಾಡೋಕ್ಕಾಗಿರ್ಲಿಲ್ಲ. ಸೊ ನಮ್ಮ ಮುರುಗನ್ ಸರು ಡೈರೆಕ್ಟ್ರು ಬಂದ್ಬಿಟ್ಟು, ಮಾಸ್ಟರ್ ಸಾಂಗ್ ನೀವೇ ಮಾಡಿಬಿಡಿ ಅಂತಂದಾಗ ಗೀತಾ ಮಾಸ್ಟರ್ ಹತ್ರ ಡಿಸ್ಕಸ್ ಮಾಡಿಬಿಟ್ಟು, ಸರಿ ಯಾವುದು ಹೋಲಿ ಸಾಂಗ್ ಅಂತ ಹೇಳ್ಬಿಟ್ಟು ಗೀತಾ ಮಾಸ್ಟರ್ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಒಂದು 250+ ಡ್ಯಾನ್ಸರ್ಸ್ನ ಹಾಕ್ಬಿಟ್ಟು, ಅದು ನಮ್ಮ ಪ್ರೊಡ್ಯೂಸರ್ದು ಮತ್ತು ನಮ್ಮ ಲೋಕಿ ಅಣ್ಣವ್ರದ್ದು ಮಿನಿಮಮ್ ಟೈಮಲ್ಲಿ ಮುಗಿಸ್ಕೋಬೇಕಿತ್ತು. ಅಷ್ಟು 250 ಕ್ರೌಡನ್ನು ಹ್ಯಾಂಡಲ್ ಮಾಡಿ 2 ಡೇಸಲ್ಲೇ, ವಿತಿನ್ 2 ಡೇಸಲ್ಲೇ ಸಾಂಗ್ ಮುಗಿಸ್ಕೋಬೇಕಿತ್ತು. ಲೊಕೇಶನ್ ಶಿಫ್ಟಿಂಗ್ ಜಾಸ್ತಿ ಇತ್ತು. ಅದನ್ನು ಮುಗಿಸ್ಕೊಂಡು ಹೋಲಿ ಅನ್ನೋ ಹೋಲಿ ಸಾಂಗಲ್ಲಿ ಲೀಡ್ ಮಾಡಿದ್ದೀನಿ. ಪ್ಲಸ್ ಒಂದು ಸ್ಮಾಲ್ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. Thanks to Murugan sir and Loki ಅಣ್ಣ. ಗೀತಾ ಮಾಸ್ಟರ್ ತುಂಬ ಚೆನ್ನಾಗಿ ಎರಡೇ ದಿನದಲ್ಲಿ ಅಷ್ಟು ಜನನೂ ಹ್ಯಾಂಡಲ್ ಮಾಡಿ ತುಂಬ ರಿಚ್ ಆಗಿ ಸಾಂಗ್ ಬಂದಿದೆ. ಬೇಸಿಕಲಿ ನಾನು ಡ್ಯಾನ್ಸರ್ ಆಗಿರೋದ್ರಿಂದ ಡ್ಯಾನ್ಸ್ ಪೋರ್ಷನ್ಸ್ ಇಂದ ಹಿಡಿದು ಎಲ್ಲ ತುಂಬ ರಿಚ್ ಆಗಿ ಚೆನ್ನಾಗಿ ಬಂದಿದೆ.
ಸೊ ಎರಡು ಸಾಂಗ್ ತುಂಬ ಅದ್ಭುತವಾಗಿ ಬಂದಿದೆ. ಇನ್ನೊಂದು ನನಗೆ ಈ ಸಿನಿಮಾ ರಿಲೀಸ್ ಆಗಬೇಕು ಅನ್ನೋದಂದ್ರೆ ಒಂದು ಸ್ವಾರ್ಥ ಇದೆ ನಂದು. ಯಾಕಂದ್ರೆ ನನ್ನ ತಮ್ಮ ಸಾಂಗಲ್ಲಿ ಲಾಂಚ್ ಮಾಡಿದೀವಿ. ಸೊ ಅವನನ್ನ ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬಾನೇ ಖುಷಿ ಇದೆ ನನಗೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತು, ಇವತ್ತಿನ ದಿನ ಸಿನಿಮಾ ಮಾಡೋದು ಎಷ್ಟು ಕಷ್ಟನೋ ರಿಲೀಸ್ ಮಾಡೋದು ಅಷ್ಟೇ ಕಷ್ಟ ಇದೆ. ಸೊ ಟೀಮ್ ಹೆಂಗೆ ಅಂದರೆ ಅಷ್ಟು ಸ್ಟ್ರಗಲಿಂಗ್ಸ್ಗಳನ್ನು ಮೀರಿ ಇವತ್ತು ಸಿನಿಮಾ ಜಾನ್ವರಿ 15ಗೆ ರಿಲೀಸ್ ಆಗೋದಕ್ಕೆ ರೆಡಿ ಇದೆ. ಸೊ ಎಲ್ಲ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರ್ನಲ್ಲಿ ಬಂದು ನೋಡಿ, ಸೊ ಕನ್ನಡ ಸಿನಿಮಾಗಳನ್ನ ಬೆಳೆಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಲೋಕಿ ಅವ್ರಿಗೆ ಮತ್ತು ಮುರುಗನ್ ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.